10ನೇ ತರಗತಿಯ ಅಧ್ಯಾಯ 15ರಲ್ಲಿ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳಲ್ಲಿ ಅಭ್ಯಾಸ 15.2ನ್ನು ನೋಡೋಣ. ಅಭ್ಯಾಸ 15.2ರಲ್ಲಿ ಪೂರ್ತಿಯಾಗಿ ಘನದ ಘನಫಲವನ್ನು ಕಂಡುಹಿಡಿತಕ್ಕಂಥದ್ರ ಮೇಲೇ ಎಲ್ಲ ಲೆಕ್ಕಗಳು, ಸಮಸ್ಯೆಗಳು ಬರ್ತಕ್ಕಂಥದ್ದು ಘನಫಲದ ಮೇಲೇ ಬರ್ತವೆ. ಹಾಗಾಗಿಬಿಟ್ಟು ಘನಫಲವನ್ನು ನಾವು ಇಂಟ್ರೊಡಕ್ಷನ್ ಪಾರ್ಟ್ನಲ್ಲಿ ಸೂತ್ರಗಳನ್ನು ಎಲ್ಲವನ್ನೂ ಕೂಡ ಕಲ್ತಿದ್ದೀವಿ. ಆ ಸೂತ್ರಗಳ ಮೇಲೆ ಈ ಸಮಸ್ಯೆಗಳನ್ನು ಬಿಡಿಸ್ತಾ ಹೋಗೋಣ. ಮೊದಲನೇದು ಏನು ಕೊಟ್ಟಿದ್ದಾನೆ ಅಂದರೆ, ಒಂದು ಘನದಲ್ಲಿ ಅರ್ಧ ಗೋಳದ ವೃತ್ತಾಕಾರದ ಪಾದ. ಇಲ್ಲಿ ನಾನು ಬರ್ಕೊಂಡಿದ್ದೀನಿ. ಇಲ್ಲಿರ್ತಕ್ಕಂಥದ್ದು ಏನಿದೆಯೋ ಇದು ಅರ್ಧ ಗೋಳ ಇದೆ. ಈ ಅರ್ಧ ಗೋಳದ ವೃತ್ತಾಕಾರದ ಪಾದದ ಮೇಲೆ ಸಂಪೂರ್ಣವಾಗಿ ಆವರಿಸುವಂತೆ ಯಾವುದು ನಿಂತಿದೆ? ಶಂಕು. ನೋಡಿ, ಅರ್ಧ ಗೋಳ ಇದೆ, ಅರ್ಧ ಗೋಳದ ಅಷ್ಟಿರ್ತಕ್ಕಂಥದ್ದು ಶಂಕು ಇದೆ. ಈ ಅರ್ಧ ಗೋಳದ ಮೇಲೆ ಶಂಕುವನ್ನು ಇರಿಸಿದಾಗ ನಮಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಘನಾಕೃತಿ ಸಿಗುತ್ತೆ. ಈ ಘನಾಕೃತಿ ಏನಾಗಿದೆ ಅಂದರೆ ಅವುಗಳ ತ್ರಿಜ್ಯಗಳು 1 ಸೆಂಟಿಮೀಟರ್. ಅಂದರೆ ಇಲ್ಲಿ ಅರ್ಧ ಗೋಳದ ತ್ರಿಜ್ಯ ಏನಿದೆಯೋ ಇದು ಎಷ್ಟು ಸೆಂಟಿಮೀಟ್ರ್ ಇದೆ? 1 ಸೆಂಟಿಮೀಟ್ರ್ ಇದೆ. ಹಾಗೆಯೇ ಇದರ ತ್ರಿಜ್ಯನೂ ಕೂಡ ಎಷ್ಟಿದೆ? 1 ಸೆಂಟಿಮೀಟ್ರ್ ಇದೆ. ಇದರದ್ದು ತ್ರಿಜ್ಯನೂ ಕೂಡ 1 ಸೆಂಟಿಮೀಟರ್. ಹಾಗೆಯೇ ಶಂಕುವಿನ ಎತ್ತರವು ಅದರ ತ್ರಿಜ್ಯಕ್ಕೆ ಸಮನಾಗಿದೆ. ಅಂದರೆ ಶಂಕುವಿನ ತ್ರಿಜ್ಯ 1 ಸೆಂಟಿಮೀಟ್ರ್ ಇದ್ದರೆ ಅದರ ಎತ್ತರನೂ ಕೂಡ ಎಷ್ಟು ಸೆಂಟಿಮೀಟ್ರ್ ಇರ್ತಕ್ಕಂಥದ್ದು? 1 ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ. ಅಂದಮೇಲೆ ಈ ಘನದ ಘನಫಲವನ್ನು ಕಂಡು ಹಿಡಿಯಿರಿ ಅಂತಂದೇಳಿ ಕೇಳಿದ್ದಾನೆ. ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ತ್ರಿಜ್ಯ 1 ಸೆಂಟಿಮೀಟ್ರು, ಹಾಗೆಯೇ ಇದರ ಎತ್ತರ ಇರ್ತಕ್ಕಂಥದ್ದು ಕೂಡ 1 ಸೆಂಟಿಮೀಟ್ರು. ಶಂಕುವಿನ ಎತ್ತರ ಮತ್ತು ತ್ರಿಜ್ಯ ಎರಡೂ ಕೂಡ ಒಂದೇ ಇದೆ. ಹಾಗೆಯೇ ನಮ್ಮದು ಅರ್ಧ ಗೋಳದ ತ್ರಿಜ್ಯನೂ ಕೂಡ 1 ಸೆಂಟಿಮೀಟ್ರ್ ಇದೆ. ಇದರ ಘನಫಲವನ್ನು ಪೈಯಲ್ಲಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾನೆ. ನೋಡೋಣ, ಒಂದೊಂದನ್ನೇ ತಗೊಳ್ತಾ ಹೋಗೋಣ. ಒಟ್ಟು ಘನಾಕೃತಿಯ ಘನಫಲ ಅಂತಂದೇಳಿದರೆ ನಮಗೆ ಅರ್ಧ ಗೋಳ ಮತ್ತು ಶಂಕು ಇವೆರಡನ್ನೂ ಕೂಡಿಸಿದರೆ ನಮಗೆ ಈ ಘನಫಲದ್ದು ನಮಗೆ ಸಿಗ್ತಕ್ಕಂಥದ್ದು. ಹಾಗಿದ್ಮೇಲೆ ಒಟ್ಟು ಘನಾಕೃತಿಯ ಘನಫಲ Is equal to ಯಾವ್ಯಾವ ಸೇರಿ ಆಗಿರ್ತಕ್ಕಂಥದ್ದು? ಶಂಕುವಿನ ಘನಫಲ ಹಾಗೆಯೇ ಅರ್ಧ ಗೋಳದ ಘನಫಲ, ಅರ್ಧ ಗೋಳದ ಘನಫಲ ಇವೆರಡನ್ನು ಕೂಡಿಬಿಟ್ಟು ನಮಗೆ ಘನಾಕೃತಿ ಸಿಕ್ಕಿದೆ. ಹಾಗಿದ್ಮೇಲೆ ಶಂಕುವಿನ ತಗೊಳ್ಳೋಣ. ಶಂಕುವಿಂದು ಏನಿರ್ತಕ್ಕಂಥದ್ದು? ತ್ರಿಜ್ಯ. ತ್ರಿಜ್ಯ ಇರ್ತಕ್ಕಂಥದ್ದು 1 ಸೆಂಟಿಮೀಟ್ರ್. ಹಾಗೆಯೇ ತ್ರಿಜ್ಯದಷ್ಟೇ ಎತ್ತರ ಇರೋದ್ರಿಂದ ಎತ್ತರದ ಅಳತೆ h is equal to ಕೂಡ 1 ಸೆಂಟಿಮೀಟ್ರ್ ಆಗುತ್ತೆ. ಆಗಿದ್ಮೇಲೆ ಇದರ ಘನಫಲ ಸೂತ್ರ V is equal to volume ಅಂತ ಕರಿತೀವಿ, 1/3 pi r square h. ಇದು ಶಂಕುವಿಂದ ಆಯಿತು. ಹಾಗಿದ್ಮೇಲೆ ಅರ್ಧ ಗೋಳ ತಗೊಳ್ಳೋದಾದರೆ ಅರ್ಧ ಗೋಳದಲ್ಲಿ ಆರ್ ಬೆಲೆ ಅಂದರೆ ತ್ರಿಜ್ಯದ ಬೆಲೆ ಇದರದ್ದು ಕೂಡ 1 ಸೆಂಟಿಮೀಟರ್. ಹಾಗಾದರೆ ಅರ್ಧ ಗೋಳದ ಘನಫಲವನ್ನು ಕಂಡುಹಿಡಿಯೋದಕ್ಕೆ ಉಪಯೋಗಿಸ್ತಕ್ಕಂಥ ಸೂತ್ರ 2/3 pi r cube. ಹಾಗಿದ್ಮೇಲೆ ನಮಗೆ ಒಟ್ಟು ಘನಾಕೃತಿಯ ಘನಫಲ is equal to ಯಾವ್ಯಾವುದು ಬರ್ತಕ್ಕಂಥದ್ದು? 1/3 pi r square h, 2/3 pi r cube. ಅಂದಮೇಲೆ ಇಲ್ಲಿ ಬೆಲೆಗಳನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ, ಬೆಲೆಗಳನ್ನು ಹಾಕ್ತಾ ಹೋಗೋಣ. 1/3 ಪೈ ಬೆಲೆಯನ್ನೇ ಪೈ ಹೇಳಿಕೆಯಲ್ಲೇ ವ್ಯಕ್ತಪಡಿಸೋದ್ರಿಂದ ಅದರ ಬೆಲೆಯನ್ನು ಹಾಕೋಂಥ ಅವಶ್ಯಕತೆ ಇಲ್ಲ, ಪೈ ಹಾಗೆ ಬರ್ಕೊಳ್ಳೋಣ. ಆರ್ ಸ್ಕ್ವಯರ್ ಅಂದರೆ 1 ಸ್ಕ್ವಯರ್, ಎಚ್ ಬೆಲೆ ಅಂದರೆ 1, ಹಾಗೆಯೇ 2/3, ಪೈ ಬೆಲೆ ಹಾಗೇ ಇರಲಿ, ಆರ್ ಬೆಲೆ 1 ಕ್ಯೂಬ್. ಈಗೇನು ಮಾಡೋಣ, 1/3 ಇಲ್ಲಿ 1/3ಯನ್ನು ಕಾಮನ್ ತೆಗೆದುಬಿಡೋಣ. ಪೈ ಎರಡೂ ಕಡೆ ಇದೆ, ಪೈ ಬೆಲೆ ತೆಗೆಯೋಣ. ಹಾಗೆಯೇ 1 ಸ್ಕ್ವಯರ್ ಇಂಟು 1 ಅಂದರೆ 1 ಆಯಿತು. ಇಲ್ಲಿ 2 ಉಳಿದಿದೆ, 2 ಇಂಟು 1 ಅಂದರೆ 2 ಆಯಿತು. Is equal to 1/3 pi 1 plus 2 ಅಂತಂದೇಳಿದರೆ 3 ಆಯಿತು. ಅಲ್ಲಿಗೆ ನಾವೇನು ಮಾಡ್ಬೋದು, 3 1 3 1 ಉಳಿತಕ್ಕಂಥದ್ದು ಪೈ ಸೆಂಟಿಮೀಟರ್ ಕ್ಯೂಬ್. ಯಾಕೆ ಅಂತಂದೇಳಿದರೆ ಘನಫಲ ಆಗಿರೋದ್ರಿಂದ ಘನಮಾನಗಳು ಬರುತ್ತೆ. ಒಟ್ಟು ಘನಾಕೃತಿಯ ಘನಫಲ is equal to pi ಘನಮಾನಗಳು ಅಥವಾ ಘನ ಸೆಂಟಿಮೀಟರ್. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.